ನಮಸ್ಕಾರ ಫ್ರೆಂಡ್ಸ್, ನಾನು dr chandrashekar sarja, ನಿಮ್ಮ ಲೈಫ್ ಸ್ಟೈಲ್ ಫಿಸಿಷಿಯನ್. diabetes ಮತ್ತೆ ಹಣ್ಣುಗಳು. diabetes ಇದ್ದವರು ಯಾವ ಹಣ್ಣುಗಳು ತಿನ್ಬೇಕು, ಯಾವ ಹಣ್ಣುಗಳು ತಿನ್ನಬಾರ್ದು ಅಂತ ಸುಮಾರು ಜನಕ್ಕೆ ಸುಮಾರು ತರ ಕನ್ಫ್ಯೂಷನ್. ಒಬ್ಬೊಬ್ರು ಒಂಥರ ಹೇಳ್ತಾರೆ, ಸರ್ ಅದು ತಿನ್ಬಾರ್ದಂತೆ, ಇದು ತಿನ್ಬಾರ್ದಂತೆ, ಏನ್ ಸತ್ಯ ಏನ್ ಸುಳ್ಳು ಅಂತ ತುಂಬಾ ಜನ ಕನ್ಫ್ಯೂಷನ್ ಇರ್ತೀರಾ. ವೀಕ್ಷಕರೇ, ಈ ಹಣ್ಣುಗಳು ಮತ್ತು ಅದರ ಹಿಂದಿನ ವಿಜ್ಞಾನವನ್ನ ತಿಳ್ಕೊಂಡ್ರೆ ನೀವು diabetes ಇದ್ದವರು ಕೂಡ ಆರಾಮಾಗಿ ಹಣ್ಣುಗಳನ್ನ ಸೇವನೆಯನ್ನ ಮಾಡಬಹುದು. ಅದರ ಒಂದು ಟೆಕ್ನಿಕ್ ನಿಮಗೆ ಗೊತ್ತಿರ್ಬೇಕಷ್ಟೇ. ನೀವು ಫಸ್ಟ್ ತಿಳ್ಕೊಬೇಕಾಗಿರೋ ವಿಷಯ ಅಂತ ಹೇಳಿದ್ರೆ, ಈ ಹಣ್ಣುಗಳು ತಿಂದಾಗ ನಮ್ಮ ದೇಹದಲ್ಲಿ ಶುಗರ್ ಲೆವೆಲ್ಸ್ ನಿಜವಾಗ್ಲೂ ಜಾಸ್ತಿ ಆಗುತ್ತಾ ಅಥವಾ ನಮ್ಮ ದೇಹಕ್ಕೆ ಬೇರೆ ತರ ಬೆನಿಫಿಟ್ಸ್ಗಳು ಸಿಗ್ತಾವ ಅನ್ನೋದ್ರ ಬಗ್ಗೆ ನೀವು ಫಸ್ಟ್ ತಿಳ್ಕೊಬೇಕು. ವೀಕ್ಷಕರೇ, ಒಂದ್ ವಿಷಯ ಹೇಳ್ತೀನಿ, ನೀವು ಒಂದು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಕ್ಯಾಲರೀಸ್ ನೋಡಿ, diabetes ಅಂತ ಹೇಳಿದ್ರೆ ಸಕ್ಕರೆ ಅಂಶ, ಕ್ಯಾಲರೀಸ್ ಅಂದ್ರೆ ಕೂಡ ಸಕ್ಕರೆ. ಎಷ್ಟು ನಮ್ಮ ದೇಹಕ್ಕೆ ಸಿಗ್ತಾ ಇರುವಂತ ಎನರ್ಜಿ ಕಾರ್ಬೋಹೈಡ್ರೇಟ್ಸ್ ಇಂದ, ಫ್ಯಾಟ್ಸ್ ಅದೇ ಒಳ್ಳೆ ಕೊಬ್ಬುಗಳಿಂದ ಮತ್ತು ಒಳ್ಳೆ ಪ್ರೋಟೀನ್ಸ್ ಇಂದ ಸಿಗುತ್ತೋ ಎನರ್ಜಿ ಆಗಿ, ಅದಕ್ಕೆ ನಾವು ಕ್ಯಾಲರೀಸ್ ಅಂತ ಹೇಳ್ತೀವಿ. ಅದು ನಮಗೆ ಎಷ್ಟು ಪರ್ಸೆಂಟೇಜ್ ನಮಗೆ ಕಾರ್ಬೋಹೈಡ್ರೇಟ್ಸ್ ಇಂದ ಸಿಗುತ್ತೆ ಇದೆಯಲ್ಲ, ಅದು ಇಲ್ಲಿ ಬಹಳ ಮುಖ್ಯ. ವೀಕ್ಷಕರೇ, ಹೇಳ್ತೀನಿ ಅಂತ ಹೇಳಿದ್ರೆ, ಒಂದು diabetes ಬಂದು ಅಂತ ಹೇಳಿದ ತಕ್ಷಣ ಸಡನ್ ಆಗಿ ಎಲ್ಲ ಹಣ್ಣುಗಳನ್ನು ಸ್ಟಾಪ್ ಮಾಡ್ತಿರಲ್ಲ, ಅದು ಒಂದು ತಪ್ಪು ಅಂತ ಹೇಳ್ತೀನಿ. ಇದು ವೈಜ್ಞಾನಿಕವಾಗಿ ಕೂಡ ಪ್ರೂವ್ ಆಗಿದೆ, ತುಂಬಾ ಸಂಶೋಧನೆಗಳಿಂದ ಕೂಡ ಪ್ರೂವ್ ಆಗಿದೆ. ನೀವು ಇದರ ಒಂದು ಪ್ರಮಾಣ ನೀವು ಅರ್ಥ ಮಾಡ್ಕೋಬೇಕಷ್ಟೇ. ವೀಕ್ಷಕರೇ, ಒಂದು ವಿಷಯ ಇಲ್ಲಿ ಹೇಳ್ತೀನಿ ಅಂತ ಹೇಳಿದ್ರೆ, diabetes ಇದ್ದವರು ಫ್ರೂಟ್ಸ್ ಗಳನ್ನ ತಿನ್ಬೋದು, ಆದರೆ ಅದಕ್ಕೆ ಒಂದು ಸರಿಯಾದ ಒಂದು ವೈಜ್ಞಾನಿಕ ಕ್ರಮ ಇದೆ. ಅದನ್ನು ತಿಳ್ಕೊಂಡ್ರೆ ಪ್ರತಿಯೊಬ್ಬ ಡಯಾಬಿಟಿಕ್ಸ್ ಕೂಡ ಎಲ್ಲಾ ತರ ಹಣ್ಣುಗಳನ್ನು ಸೇವನೆಯನ್ನ ಮಾಡ್ಬೋದು. ಈ ಹಣ್ಣುಗಳಲ್ಲಿ ನೀವು ಒಂದು ಒಂದು ಅರ್ಥ ಮಾಡ್ಕೊಳ್ಳಿ, ಮೂರು ತರ ಕೆಟಗರಿಗಳಿದಾವೆ, ಮೂರು ತರ ಒಂದು ವಿಂಗಡಣೆಗಳಿದೆ. ಅದರಲ್ಲಿ ಒಂದು ತುಂಬಾ ಲೋ ಕ್ಯಾಲರಿ, ಅಂದ್ರೆ ಮೂವತ್ತರಿಂದ ಕೆಳಗಡೆ ಇರುವಂತ ಕ್ಯಾಲರೀಸ್ ಇರುವಂತ ಒಂದು ಹಣ್ಣುಗಳು. ಅದಾದ ನಂತರ ಬರುವಂತದ್ದು ಮೂವತ್ತರಿಂದ ಐವತ್ತು ಕ್ಯಾಲರೀಸ್ ತನಕ ಇರುವಂತ ಹಣ್ಣುಗಳು. ಅದ್ರ ನಂತರ ಬರುವಂತದ್ದು ಐವತ್ತಕ್ಕಿಂತ ಜಾಸ್ತಿ ಕ್ಯಾಲರೀಸ್ ಇರುವಂತ ಹಣ್ಣುಗಳು. ಈ ಐವತ್ತಕ್ಕಿಂತ ಜಾಸ್ತಿ ಕ್ಯಾಲರೀಸ್ ಇರುವಂತ ಹಣ್ಣುಗಳು ಅಂತ ಹೇಳಿದ್ರೆ ಒಂದು ನಾಲ್ಕು, ಮೇನ್ಲಿ ಹೇಳ್ಬೇಕು ಅಂತ ನಾಲ್ಕು. ಅದ್ರಲ್ಲಿ ಒಂದು ಮಾವಿನ ಹಣ್ಣು, ಎರಡನೇದು ಸಪೋಟ ಅಥವಾ ಚಿಕ್ಕು ಅಂತ ಕರಿತೀರಲ್ಲ ಅದಿರ್ಬೋದು, ಮೂರನೇದಾಗಿ ಜಾಕ್ ಫ್ರೂಟ್ ಅಥವಾ ಹಳಸಿನ ಹಣ್ಣು, ರೈಪಾದ ಹಣ್ಣಾದ ಹಳಸಿನ ಹಣ್ಣು. ನಿಮಗೆಲ್ಲರಿಗೂ ಈಗ diabetes ಇದ್ದವ್ರಿಗೆ ಕೇಳ್ತಾ ಕೇಳ್ತಾನೆ ಏನೋ ತಿನ್ಬೇಕು ಅಂತ ಅನ್ಸ್ತಾ ಇರ್ಬೋದು. ಮತ್ತೆ ನಾಲ್ಕನೇದು ಇರ್ಬೋದು ಪಚ್ಚಬಾಳೆಹಣ್ಣು. ಈ ನಾಲ್ಕಲ್ಲೂ ಸ್ವಲ್ಪ ಕ್ಯಾಲರೀಸ್ ಜಾಸ್ತಿ ಇರುತ್ತೆ, ಅಂದ್ರೆ ಒಂದು ಐವತ್ತರಿಂದ ಒಂದು ಎಪ್ಪತ್ತರ ತನಕ ಕ್ಯಾಲರೀಸ್ ಇರುತ್ತೆ ಅಲ್ವಾ, ನೂರು ಗ್ರಾಮ್ನಲ್ಲಿ ಬೇಸಿಕಲಿ ಏನೋ ಹೇಳ್ಬೇಕು ಅಂತ ಹೇಳಿದ್ರೆ. ಆದ್ರೆ ಇದು ಸೀಸನ್ ಅಲ್ಲಿ ಸಿಗುವಂತ ಫ್ರೂಟ್ಗಳು. ಈಗ ಹಲಸಿನ ಹಣ್ಣಾಗ್ಲಿ ಮಾವಿನ ಹಣ್ಣಾಗ್ಲಿ ಒಂದು ಸಮ್ಮರ್ ಅಲ್ಲಿ ಸಿಗ್ತವೆ. ಆಕ್ಚುಲಿ ನಾವೆಲ್ಲ ತಿನ್ಬೇಕು ಅಂತ ಎಲ್ಲರೂ ಹೇಳ್ತಾರೆ, ಒಳ್ಳೇದು ಅಂತ ಹೇಳ್ತಾರೆ, ಕರೆಕ್ಟ್. ನೋಡಿ, ಈ ಹೈಯರ್ ಕ್ಯಾಲರೀಸ್ ಇರೋ ಹಣ್ಣುಗಳಿಗೂ ನೀವು ನಾರ್ಮಲ್ ಆಗಿ ತಿನ್ನುವಂತ ಧಾನ್ಯಗಳಿದೆಯಲ್ಲ, ಅಕ್ಕಿ ಇರ್ಬೋದು, ಗೋಧಿ ಇರ್ಬೋದು, ಜೋಳ ಇರ್ಬೋದು, ರಾಗಿ ಇರ್ಬೋದು, ಅದರ ನೂರು ಗ್ರಾಮ್ ಕಂಪ್ಲೀಟ್ ಮಾಡಿ. ಕುಕ್ಡ್ ರೈಸ್ ಅಥವಾ ಬಾಯ್ಲ್ಡ್ ಆಗಿರುವಂತ ರೈಸ್ ಏನಿದೆಯಲ್ಲ, ಅದರಲ್ಲಿ ನೂರು ಗ್ರಾಮ್ನಲ್ಲಿ ನೂರ ಮೂವತ್ತರಷ್ಟು ಕ್ಯಾಲರೀಸ್ ಇರುತ್ತೆ. ನೀವು ತಿನ್ನುವಂತ ಚಪಾತಿ, ಒಂದು ಮೀಡಿಯಂ ಸೈಜ್ ಚಪಾತಿ ನಲವತ್ತು ಗ್ರಾಮಿನ ಒಂದು ಚಪಾತಿಲಿ ನೂರ ಇಪ್ಪತ್ತು ಕ್ಯಾಲರೀಸ್ ಇರುತ್ತೆ. ಒಂದು ಇಡ್ಲಿ ನೀವು ಅದರಲ್ಲಿ ಎಪ್ಪತ್ತು ಕ್ಯಾಲರೀಸ್ ಇರುತ್ತೆ.
ಅಂದ್ರೆ ನೀವು ಇಲ್ಲಿ ತಿಳ್ಕೊಬೇಕಾದ್ರೆ ಏನು ಅಂತ ಹೇಳಿದ್ರೆ, ಒಂದು ಮಾವಿನ ಹಣ್ಣು ತಿಂದ ತಕ್ಷಣ ನಿಮಗೆ ನೂರು ಗ್ರಾಮ್ನಷ್ಟು ಮಾವಿನ ಹಣ್ಣು ತಿಂದ ತಕ್ಷಣ ನಿಮಗೆ ಅರವತ್ತು ಕ್ಯಾಲರಿ ಸಿಗ್ತಾ ಇದೆ ಅಂದ್ರೆ, ಅದೇ ನಿಮಗೆ ಒಂದು ಇಡ್ಲಿಲಿ ಅಷ್ಟು ಕ್ಯಾಲರಿ ಸಿಗ್ತಾ ಇದೆ ಅಂದ್ರೆ ನೀವು ಯೋಚನೆ ಮಾಡಿ ನೋಡಿ, ನೀವು ಇಡ್ಲಿಯ ಜೊತೆಗೆ ನೀವು ಇದನ್ನ ಮಾವಿನ ಹಣ್ಣು ತಿಂದ್ರೆ, ಅಥವಾ ನೀವು ರೈಸ್ ನ ಎಷ್ಟು ತಿಂತಾ ಇದ್ರು ಮುಂಚೆ ಅಷ್ಟೇ ರೈಸ್ ನ ಪ್ರಮಾಣನ ಇಟ್ಕೊಂಡು ನೀವು ಮಾವಿನ ಹಣ್ಣು ತಿಂದ್ರೆ, ಅಥವಾ ಅಷ್ಟೇ ಚಪಾತಿನ ತಿಂದು ನೀವು ಮಾವಿನ ಹಣ್ಣು ತಿಂದ್ರೆ ಏನಾಗುತ್ತೆ ಅಂದ್ರೆ, ಈ ಹೈ ಕ್ಯಾಲರಿ ಇರುವಂತ ಫುಡ್ಸ್ ನಿಮ್ಮ ಶುಗರ್ನ ಇನ್ನೂ ಜಾಸ್ತಿ ಮಾಡುತ್ತೆ. ಇಲ್ಲಿ ನಾನು ಅದಕ್ಕೆ ಒಂದು ವಿಜ್ಞಾನ ತಿಳ್ಕೊಳ್ಳಿ ಅಂತ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ನಿಮ್ಮ ಕ್ಯಾಲರೀಸ್ ನಲ್ಲಿ ಇರುವಂತ ಒಂದು ಸಕ್ಕರೆ ಅಂಶವನ್ನ ಈ ಧಾನ್ಯಗಳಿಂದ ಕಡಿಮೆ ಮಾಡ್ಬಿಟ್ಟು ಈ ಸೀಸನಲ್ ಫ್ರೂಟ್ಸ್ ನ ಜಾಸ್ತಿ ಮಾಡಿ ಅಂತ ನಾನು ಹೇಳ್ತಾ ಇದ್ದೆ ಅಷ್ಟೇ. ಇಲ್ಲಿ ಬೇಸಿಕಲಿ ಈ ಮೊದಲನೇ ನಾಲ್ಕು ಕೆಟಗರಿಯಲ್ಲಿ ಇದ್ದಾಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಈ ನಾಲ್ಕು ಹಣ್ಣುಗಳನ್ನ ನೀವು ಸವಿಯನ್ನ ಆನಂದಿಸಬೇಕು ಅಂತ ಹೇಳಿದ್ರೆ, ನೀವು ಈ ತಿಂತಾ ಇರೋ ಧಾನ್ಯಗಳಲ್ಲಿ ಇರುವಂತ ಕ್ಯಾಲರೀಸ್ ನ ನೀವು ಕಡಿಮೆ ಮಾಡ್ಲೇಬೇಕು. ಅದೇ ಮಾಡ್ತೀನಿ ಎರಡು ಮಾಡ್ತೀನಿ ಅಂತ ಹೇಳಿದ್ರೆ ಆಗಲ್ಲ. ನೋಡಿ, ಮನಸ್ಸು ತುಂಬಾ ಮುಖ್ಯ. ಈಗ ಸಮ್ಮರ್ ಅಲ್ಲಿ ಸಿಗುತ್ತೆ ನಿಮಗೆ ಈ ಮಾವಿನ ಹಣ್ಣು, ಹಲಸಿನ ಹಣ್ಣು, ಆ ಟೈಮಲ್ಲಿ ನೀವು ತಿನ್ಬೇಕು, ತಿಂದ್ರೆ ಒಳ್ಳೇದೇ. ಯಾಕಂದ್ರೆ ಅದ್ರಲ್ಲಿ ಇರುವಂತ ವೈಟಮಿನ್ ಸಿ ಇರ್ಬೋದು, ಮೆಗ್ನೀಷಿಯಂ ಇರ್ಬೋದು, ಪೊಟ್ಯಾಷಿಯಂ ಇರ್ಬೋದು, ಕ್ಯಾಲ್ಸಿಯಂ ಇರ್ಬೋದು, ವೈಟಮಿನ್ ಬಿ ಸಿಕ್ಸ್ ಇರ್ಬೋದು, ವೈಟಮಿನ್ ಬಿ ಟ್ವೆಲ್ ಇರ್ಬೋದು. ಈ diabetes ಇದ್ದವರಿಗೆ ನರನಾಡಿಗಳನ್ನ ಗಟ್ಟಿಯಾಗಿ ಇಟ್ಕೊಳ್ಳಿಕ್ಕೆ, ಮಾಂಸಖಂಡಗಳನ್ನ ಗಟ್ಟಿಯಾಗಿ ಇಟ್ಕೊಳ್ಳಿಕ್ಕೆ, ನಿಮ್ಮ ಹಾರ್ಟ್ ಅನ್ನ, ನಿಮ್ಮ ರಕ್ತ ನಾಳಗಳನ್ನ ಶುದ್ಧಿಯಾಗಿಡ್ಲಿಕ್ಕೆ, ನಿಮ್ಮ ಮಾಂಸಖಂಡಗಳು ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ, ಬ್ರೈನ್ ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಈ ಹಣ್ಣುಗಳು ಬಹಳ ಮುಖ್ಯ. ಯಾಕಂದ್ರೆ ಈ ಹಣ್ಣುಗಳಲ್ಲಿ ಒಂದು ವಿಶೇಷ ಚೇತನ ಇರುತ್ತೆ, ಒಂದು ಒಳ್ಳೆಯ ಪ್ರಾಣ ಶಕ್ತಿ ಇರುತ್ತೆ. ಸೊ ಹಾಗಾಗಿ ಮನಸ್ಸನ್ನ ನೀವು ಆದಷ್ಟು ಕಂಟ್ರೋಲ್ ಮಾಡಕ್ ಹೋಗ್ಬಾರ್ದು, ತಿನ್ಬೇಕು. ಆದ್ರೆ ನಿಯಮಿತ ಪ್ರಮಾಣದಲ್ಲಿ ಈ ಕ್ಯಾಟಗರಿ, ನಾನು ಹೇಳಿದ್ನಲ್ಲ ಈ ಮೂರನೇ ಕ್ಯಾಟಗರಿ, ಹೈಯರ್ ಕ್ಯಾಟಗರಿ ಫ್ರೂಟ್ಸ್ ನ ತುಂಬಾ ನಿಯಮಿತ ಪ್ರಮಾಣದಲ್ಲಿ ಸೇವಿಸಿ ನೀವು ತಿಂತಾ ಇದ್ದಂತ ಈ ರೈಸ್ ಚಪಾತಿ ಪ್ರಮಾಣನ ಕಡಿಮೆ ಮಾಡಿ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಇದರಿಂದ ಶುಗರ್ ರೈಸ್ ಆಗುವಂತ ಚಾನ್ಸಸ್ ತುಂಬಾ ಕಡಿಮೆ ಆಗುತ್ತೆ. ಜೊತೆಗೆ ನಿಮಗೆ ಆಗ್ತಾ ಇರುವಂತ diabetes ಇಂದ ಆಗ್ತಾ ಇರುವಂತ ದೌರ್ಬಲ್ಯಗಳು ಕೂಡ ಕಡಿಮೆ ಆಗ್ತಾ ಬರ್ತವೆ. ಎರಡನೇ ಕ್ಯಾಟಗರಿ ಫ್ರೂಟ್ಸ್ ನಾನು ಹೇಳ್ದಂಗೆ ಅದ್ರಲ್ಲಿ ಬರುವಂತದ್ದು ಈಗ ಏನಂದ್ರೆ ಮೂವತ್ತರಿಂದ ಐವತ್ತು ಕ್ಯಾಲರೀಸ್ ಅಂತ ಹೇಳಿದ್ರೆ, ಅದ್ರಲ್ಲಿ ಈಗ ಆರೆಂಜ್, ನಿಮ್ಮ ಕಿತ್ಲೆ ಹಣ್ಣು ಇರ್ಬೋದು, ಮೋಸಂಬಿ ಇರ್ಬೋದು, ದ್ರಾಕ್ಷಿ ಇರ್ಬೋದು, ಇಂಥದ್ದೆಲ್ಲ ಏನಂತ ಹೇಳಿದ್ರೆ ಸ್ವಲ್ಪ ಕಡಿಮೆ ಕ್ಯಾಲರೀಸ್ ಇರುತ್ತೆ ಕಂಪೇರಿಟಿವ್ಲಿ ಈ ಕ್ಯಾಟಗರಿಗಿಂತ. ಇದನ್ನು ನೀವು ಸ್ವಲ್ಪ ಹೇರಳವಾಗಿ ಸೇವಿಸಬಹುದು, ಜಾಸ್ತಿ ಡಯಟ್ ಮಾಡುವಂತ ಅವಶ್ಯಕತೆ ಏನಿಲ್ಲ. ಆದ್ರೆ ಒಂದಿಲ್ಲಿ ಹೇಳ್ಬೇಕು ಅಂತ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಇದನ್ನ ಜ್ಯೂಸ್ ಮಾಡ್ಕೊಂಡು ಸಕ್ಕರೆ ಹಾಕೊಂಡು ಕುಡಿದ್ರೆ ನಿಮಗೆ ಇದು ಮಾರಕವಾಗಿ ಪರಿಣಮಿಸುತ್ತೆ. ಹಾಗಾಗಿ ಹೋಲ್ ಫ್ರೂಟ್, ಅದ್ರ ಫೈಬರ್ ಸಮೇತ, ಆ ಸಿಪ್ಪೆ ಸಮೇತ ಅಲ್ಲ, ಅಟ್ಲೀಸ್ಟ್ ಅದ್ರ ಎಸಳುಗಳ ಸಮೇತ ತಿಂದ್ರೆ ಆಕ್ಚುಲಿ ನಿಮಗೆ ಜಾಸ್ತಿ ಲಾಭ ಸಿಗುತ್ತೆ. ಹಾಗಾಗಿ ಈ ಫ್ರೂಟ್ಸ್ ನ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ ಆ ಮೇಲ್ಗಡೆ ಕ್ಯಾಟಗರಿಗಿಂತ. ಇನ್ನು ಮೂರನೇ ಕ್ಯಾಟಗರಿ ಮೂರನೇ ಕ್ಯಾಟಗರಿ ಅಂತ ಹೇಳಿದ್ರೆ ಈ ಮೂವತ್ತಕ್ಕಿಂತ ಕಡಿಮೆ ಇರುವಂತ ಕ್ಯಾಲರೀಸ್ ಇರುವಂತ ಹಣ್ಣುಗಳು ಅಂತ ಹೇಳಿದ್ರೆ ಈ ಪಪಾಯ ಇರ್ಬೋದು, ಅಥವಾ ಸೀಬೆ ಹಣ್ಣು ಇರ್ಬೋದು, ಅಥವಾ ಮಸ್ಕ್ ಮೆಲನ್ ಏನು ತರ್ಬೂಜ ಅಂತ ಕರೀತಾರಲ್ಲ ಅದಿರ್ಬೋದು, ಅಥವಾ ಪಪಾಯ ಹಣ್ಣಿರ್ಬೋದು. ಈ ತರದಲ್ಲಿ ಏನಂತ ಹೇಳಿದ್ರೆ ಕ್ಯಾಲರೀಸ್ ತುಂಬಾ ಕಡಿಮೆ ಇರುತ್ತೆ, ಹೇರಳವಾದ ನೀರಿನ ಅಂಶ ಇರುತ್ತೆ, ಹೇರಳವಾಗಿ ಫೈಬರ್ನ ಅಂಶ ಇರುತ್ತೆ. ನೋಡಿ ವೀಕ್ಷಕರೇ, ನಾನಿಲ್ಲಿ ಮೊದಲಿಗೆ ಒಂದು ಡಿಸ್ಕಸ್ ಮಾಡ್ಬೇಕು ಅಂತ ಹೇಳಿದ್ರೆ ಈ ಫೈಬರ್ ನೋಡಿ, ನೀವು ಎಷ್ಟೇ ಕ್ಯಾಲರೀಸ್ ತಗೊಳ್ಳಿ ಅದರ ಗ್ಲೈಸೆಮಿಕ್ ಇಂಡೆಕ್ಸ್ ಬಹಳ ಮುಖ್ಯ. ಗ್ಲೈಸೆಮಿಕ್ ಇಂಡೆಕ್ಸ್ ಬಗ್ಗೆ ನೀವು ನಾನು ಸ್ವಲ್ಪ ಹೇಳ್ತೀನಿ, ಆದ್ರೆ ನೀವು ತುಂಬಾ ಡೀಟೇಲ್ ಆಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಗೂಗಲ್ ಮಾಡಿ ನೋಡಿ ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಹೇಳಿದ್ರೆ ನೀವು ತಂದ ತಿಂದಂತ ಒಂದು ನೂರು ಗ್ರಾಮ್ ಶುಗರ್ ಎಷ್ಟು ಬೇಗ ನಿಮ್ಮ ಶುಗರಿಗೆ ಹೋಗ್ಬಿಟ್ಟು ಇನ್ಸುಲಿನ್ ಉತ್ಪಾದನೆ ಮಾಡ್ಬಿಟ್ಟು ಶುಗರ್ನ ಲೆವೆಲ್ಸ್ ನ ರೈಸ್ ಮಾಡುತ್ತಲ್ಲ, ಅದಕ್ಕೆ ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಹೇಳ್ತೀವಿ. ಗ್ಲೈಸಿಮಿಕ್ ಇಂಡೆಕ್ಸ್ ಹೈ ಇದ್ದಷ್ಟು ಕೂಡ ಸಡನ್ ಆಗಿ ಶುಗರ್ ಸ್ಪೈಕ್ ಆಗುತ್ತೆ. ಆದ್ರೆ ಈ ಹಣ್ಣುಗಳಲ್ಲಿ ಯಾವುದೇ ತಗೊಳ್ಳಿ, ನಿಮಗೆ ಯಾವ್ದ್ರದ್ದೇ ಗ್ಲೈಸಿಮಿಕ್ ಇಂಡೆಕ್ಸ್ ಕೇವಲ ಐವತ್ತರಿಂದ ಅರವತ್ತು ತನಕ ಮಾತ್ರ ಇರುತ್ತೆ. ಅದೇ ನೀವು ರೈಸ್ ತಗೊಂಡ್ರೆ ಅಥವಾ ಚಪಾತಿ ತಗೊಂಡ್ರೆ ಎಪ್ಪತ್ತರಿಂದ ಎಂಬತ್ತು ತನಕ ನಿಮಗೆ ಅದ್ರ ಗ್ಲೈಸಿಮಿಕ್ ಇಂಡೆಕ್ಸ್ ಇರುತ್ತೆ. ಆದ್ರೆ ಫ್ರೂಟ್ಸ್ ನಲ್ಲಿ ಅಷ್ಟು ಕಡಿಮೆ ಇರುತ್ತೆ, ಅಂದ್ರೆ ನಿಧಾನವಾಗಿ ನಿಮಗೆ ಶುಗರ್ ರೈಸ್ ಆಗುತ್ತೆ. ಇದು ಒಂದು ಲಾಭ ಏನು ಅಂತ ಹೇಳಿದ್ರೆ, ಸಡನ್ ಆಗಿ ಇನ್ಸುಲಿನ್ ಸರ್ಜ್ ಆಗಲ್ಲ, ಇನ್ಸುಲಿನ್ ರೆಸಿಸ್ಟೆನ್ಸ್ ನಮ್ಮ ದೇಹದಲ್ಲಿ ಡೆವಲಪ್ ಆಗಲ್ಲ ಅಂತ ಒಂದು ಮುಖ್ಯ. ಸೊ ಹಾಗಾಗಿ ಈ ಲೋವರ್ ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಹೇಳಿದ್ರೆ ಈ ಮಸ್ಕ್ ಮೆಲನ್, ವಾಟರ್ ಮೆಲನ್ ಅಥವಾ ನಿಮ್ಮ ತರ್ಬೂಜ ಅಥವಾ ನಿಮ್ಮ ಸೀಬೆ ಹಣ್ಣಿನಲ್ಲಿ ತುಂಬಾ ಅಂದ್ರೆ ತುಂಬಾ ಕೇವಲ ಮೂವತ್ತು, ಇಪ್ಪತ್ತು, ಮೂವತ್ತು ಆ ಲೆವೆಲ್ ಇರುತ್ತೆ. ಅಂದ್ರೆ ನೀವು ಎಷ್ಟೇ ತಿಂದ್ರೂ ಕೂಡ ಸಡನ್ ಆಗಿ ಶುಗರ್ ಲೆವೆಲ್ಸ್ ರೈಸ್ ಆಗಲ್ಲ. ಹಾಗಾಗಿ ಇದನ್ನ ಹೆಚ್ಚು ಹೆಚ್ಚು ನೀವು ನಿಮ್ಮ ಊಟದಲ್ಲಿ ಸೇರಿಸಬಹುದು. ಯಾಕಂದ್ರೆ ಊಟಕ್ಕಿಂತ ಮುಂಚೆ ಅಥವಾ ಊಟದ ನಂತರ ಸೇವಿಸೋದ್ರಿಂದ ನಿಮಗೆ ಹೊಟ್ಟೆ ತುಂಬಿದ ಅನುಭವ ಆಗಿರುತ್ತೆ. ಯಾಕಂದ್ರೆ ತುಂಬಾ ನೀರಿನ ಅಂಶ, ತುಂಬಾ ನಾರಿನ ಅಂಶ ಇದ್ರಲ್ಲಿರುತ್ತೆ. ಈ ಇದ್ರಲ್ಲಿ ಇರುವಂತ ಹಣ್ಣುಗಳಲ್ಲಿ ಪ್ರತಿಯೊಂದು ಹಣ್ಣುಗಳಲ್ಲೂ ಇರುವಂತ ನಾರು ಅಂತ ಹೇಳಿದ್ರೆ ಸಾಲ್ಯುಬಲ್ ಫೈಬರ್, ಅಂದ್ರೆ ಒಂದು ಒಳ್ಳೆಯ ನಾರಿನ ಅಂಶ ಇದ್ರಲ್ಲಿ ಇರುತ್ತೆ. ಅದು ನಮ್ಮ ಹೊಟ್ಟೆಯ ತುಂಬಿದ ಅನುಭವನ ಕೂಡ ಮಾಡುತ್ತೆ. ಜೊತೆಗೆ ನಮ್ಮ ದೇ ಹೊಟ್ಟೆಯಲ್ಲಿ ಇರುವಂತ ಒಳ್ಳೆಯ ಬ್ಯಾಕ್ಟೀರಿಯಾಗಳಿಗೆ ಇದು ನರಿಶ್ಮೆಂಟ್ ಅನ್ನ ಕೊಡುತ್ತೆ. ನಮ್ಮ ರಕ್ತ ಸಂಚಾರನ ನೀಟಾಗಿ ಇಟ್ಕೊಳ್ಳಿಕ್ಕೆ, ನರಮಂಡಲಗಳನ್ನ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳಿಕ್ಕೆ ಇದು ತುಂಬಾ ಸಹಾಯವನ್ನ ಮಾಡುತ್ತೆ. ಎಸ್ಪೆಷಲಿ ಇಲ್ಲಿ ನಾನು ಸೀಬೆ ಹಣ್ಣು ಬಗ್ಗೆ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಈ ಸೀಬೆ ಹಣ್ಣನ್ನ ಈ diabetes ನವರಿಗೆ ದೇವರು ಕೊಟ್ಟ ವರದಾನ ಅಂತಾನೆ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಈ task it contains very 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 low glycemic index ಅಂತ ಹೇಳಿದ್ರೆ ಕೇವಲ ಇಪ್ಪತ್ತರಿಂದ ಮೂವತ್ತು ಮಾತ್ರ ಗ್ಲೈಸಿಮಿಕ್ ಇಂಡೆಕ್ಸ್ ಇರುತ್ತೆ. ನೀವು ಬೇರೆ ಹಣ್ಣುಗಳನ್ನ ಕನ್ಸ್ಯೂಮ್ ಮಾಡ್ದಂಗೆ ನೀವು ಈ ಸೀಬೆ ಹಣ್ಣನ್ನ ಕನ್ಸ್ಯೂಮ್ ಮಾಡೋಕ್ಕಾಗಲ್ಲ. ಕೇವಲ ನೂರು ಗ್ರಾಮ್ ತಿಂದ್ರೆ ಸಾಕು, ನಿಮಗೆ ಹೊಟ್ಟೆ ತುಂಬಿದಂತ ಅನುಭವ ಆಗುತ್ತೆ. ಒಳ್ಳೆ ಸಾಲ್ಯುಬಲ್ ಫೈಬರ್ ಮತ್ತೆ ಅತಿ ಹೇರಳವಾಗಿ ಇದರಲ್ಲಿ ವೈಟಮಿನ್ ಸಿ, ಬೇರೆ ಯಾವುದೇ ಹಣ್ಣುಗಳಿಗೆ ಕಂಪೇರ್ ಮಾಡಿದ್ರು ಕೂಡ ವೈಟಮಿನ್ ಸಿ ಆಗ್ಲಿ, ಜಿಂಕ್ ಆಗ್ಲಿ, ಪೊಟ್ಯಾಷಿಯಂ ಆಗ್ಲಿ, ಮೆಗ್ನೀಷಿಯಂ ಆಗ್ಲಿ ಹೇರಳವಾಗಿ ಈ ಸೀಬೆ ಹಣ್ಣಲ್ಲಿ ಇರುತ್ತೆ. ಈ ಸೀಬೆ ಹಣ್ಣನ್ನ ತಿಂತಾ ಬರೋದ್ರಿಂದ ಈ diabetes ಶುಗರು ಕಂಟ್ರೋಲ್ ಮಾಡಬಹುದು. ಕೊಲೆಸ್ಟ್ರಾಲ್, ಸಾಲ್ಯುಬಲ್ ಫೈಬರ್ ಜಾಸ್ತಿ ಇರೋದ್ರಿಂದ ಅಧಿಕವಾಗಿರುವಂತಹ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗ್ತಾ ಬರುತ್ತೆ, ರಕ್ತ ನಳಗಳು ಕೂಡ ಕ್ಲೀನ್ ಆಗ್ತವೆ. ಸೊ ಹಾಗಾಗಿ ಮೊದಲಿಗೆ ನೀವು ಈ ಒಂದು ಹಣ್ಣುಗಳ ಬಗ್ಗೆ ಇರುವಂತ ಭಯನ ಬಿಟ್ಬಿಡಿ, ಕೆಟಗರಿನ ಅರ್ಥ ಮಾಡ್ಕೊಳ್ಳಿ. ಮೊದಲನೇ ಕೆಟಗರಿ ಸ್ವಲ್ಪ ಅಲಾರ್ಮಿಂಗ್ ಕೆಟಗರಿ, ಎರಡನೇದು okay okay type of category, ಮೂರನೇದು ವೆರಿ ಈಸಿಲಿ ಆಕ್ಸೆಸಿಬಲ್ ತಿನ್ಲೇಬೇಕಂತ ಕೆಟಗರಿ. ಹಾಗಾಗಿ diabetes ಇದ್ದವರು ಫ್ರೂಟ್ಸ್ ತಿನ್ಲೇಬೇಕು. ಯಾವ್ದನ್ನ ತಿನ್ಬೇಕು, ಎಷ್ಟು ತಿನ್ಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಒಂದು ಸಣ್ಣ ಮಾಹಿತಿನ ಕೊಟ್ಬಿಟ್ಟು ನಿಮ್ಮ ಒಂದು ಕನ್ಫ್ಯೂಷನ್ ನ ಕ್ಲಿಯರ್ ಮಾಡುವಂತ ಪ್ರಯತ್ನವನ್ನ ಮಾಡಿದ್ವಿ. ಇದೇ ತರ ಮತ್ತೊಂದು ವಿಡಿಯೋ ಒಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.